ಸೊ ಕಳೆದ ವಾರ ನಮ್ಮ ಬೈಯಪ್ಪನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ SLR retail ಅಂತ ಒಂದು ಮೊಬೈಲ್ ಶಾಪ್ ಬ್ರೇಕ್ ಆಗಿತ್ತು. ಅದು ರಾತ್ರಿ ಯಾರೋ ಕಳ್ಳರು ಅದನ್ನು ಬ್ರೇಕ್ ಮಾಡಿ ಸುಮಾರು 80 ಮೊಬೈಲ್ಸು ಮತ್ತು ಬೇರೆ ವ್ಯಾಲ್ಯೂಬಲ್ಸ್ ತೊಗೊಂಡೋಗಿದ್ರು. ಅದರ ಮೇಲೆ ನಮ್ಮ ಬೈಯಪ್ಪನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಒಂದು HBT ಕಳ್ತನದ ಒಂದು FIR ಮಾಡ್ಕೊಂಡಿದ್ವಿ. ಮಾಡಿಕೊಂಡು ನಮ್ಮ ಬೈಯಪ್ಪನಹಳ್ಳಿ ಇನ್ಸ್ಪೆಕ್ಟರ್ ಮತ್ತು ಅವರ ಸಿಬ್ಬಂದಿ ಅದನ್ನು ಫಾಲೋ ಮಾಡ್ಕೊಂಡು ಹೋದಾಗ ಭಾಳಷ್ಟು ಶ್ರಮಪಟ್ಟು ಅದನ್ನು ಸುಮಾರು 2 ದಿವಸಗಳ ಕಾಲ ಸ್ವಲ್ಪ ದೂರದಲ್ಲಿ ಅದು CCTVನಲ್ಲಿ ಗೊತ್ತಾಗುತ್ತೆ, ಒಂದು 7-8 ಜನ ಒಟ್ಟಿಗೆ ಮೂವ್ ಆಗ್ತಾ ಇದ್ದಾರೆ ಅಂತ. ಅದನ್ನು ಫಾಲೋ ಮಾಡಿಕೊಂಡು ಮಾಡಿಕೊಂಡು ಹೋದಾಗ ಫೈನಲಿ ನಮಗೆ ಸೌತ್ ಈಸ್ಟ್ ಡಿವಿಷನ್ನಲ್ಲಿ ಬೇಗೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಎಲ್ಲೋ ಒಂದು ಜಾಗದಲ್ಲಿ ಅವರು ಎಂಟ್ರಾಗೋದು ಗೊತ್ತಾಗುತ್ತೆ. ಆ ಏರಿಯಾದಲ್ಲಿ ಒಂದು 2 ದಿವಸ ನಮ್ಮವರು ಕ್ರೈಮ್ ಕಾನ್ಸ್ಟೇಬಲ್ಸು ವೆಯ್ಟ್ ಮಾಡ್ತಾರೆ. ವೆಯ್ಟ್ ಮಾಡಿದಾಗ ಅವರ ಮುಖಚರ್ಯೆ ಇರುವಂಥ ಮತ್ತು ಅದೇ ರೀತಿ ನಡೆಯುವಂಥದ್ದು ಒಂದು 2 ಜನ ಸಿಗ್ತಾರೆ. ಅವ್ರನ್ನ ಫಾಲೋ ಮಾಡಿದಾಗ ಅವರೊಂದು ಮನೆ ಒಳಗಡೆ ಹೋಗ್ತಾರೆ. ಆ ಮನೆ ಒಳಗಡೆ ಹೋಗಿ ಆ ಮನೇನ ರೈಡ್ ಮಾಡಿದಾಗ ಸುಮಾರು 8ರಿಂದ 9 ಜನ ಬಿಹಾರ್ ರಾಜ್ಯದವರು ಕಳ್ಳರು ಸಿಗ್ತಾರೆ. ಅವ್ರನ್ನ ಕರ್ಕೊಂಡು ಬಂದು ಅವರ ವಾಕಿಂಗ್ ಸ್ಟೈಲ್ನೆಲ್ಲ ಮ್ಯಾಚ್ ಮಾಡಿದಾಗ ಅವರೇ ಇರ್ತಾರೆ. ಆಮೇಲೆ ಅವ್ರನ್ನ ಪೂರ್ಣ ಪ್ರಶ್ನೆ ಮಾಡಿದಾಗ ಮತ್ತು ಅವರ ಪೂರ್ವಾಪರಗಳು ಫಿಂಗರ್ ಪ್ರಿಂಟ್ಸ್ ಎಲ್ಲ ಚೆಕ್ ಮಾಡಿದಾಗ ಅವ್ರ ಬಗ್ಗೆ ಉಡುಪಿ ಪೊಲೀಸ್ ಠಾಣೆಯಲ್ಲಿ ಕೂಡ ಒಂದು FIR ಆಗಿರ್ತದೆ. ಸೊ ಆಮೇಲೆ ನಮಗೆ ಕಂಡು ಬಂದಿದ್ದು ಏನು ಅಂತಾರೆ, ಇದರ ಹೆಸರು ಚಾದರ್ ಗ್ಯಾಂಗ್ ಅಂತಂದ್ರೆ ಬೆಡ್ಶೀಟ್ ಗ್ಯಾಂಗ್ ಅಂತ. ಸೊ ಇವರು ರಾತ್ರಿ ಹೋಗ್ಬೇಕಾದ್ರೆ ಆಚೆಗೆ ಬೆಡ್ಶೀಟ್ಸ್ನ ಬ್ಯಾಗ್ಗಳಲ್ಲಿ ಇಟ್ಕೊಂಡು ಹೋಗ್ತಾರೆ. ಯಾವ್ದಾರ ಒಂದು ಶಾಪ್ ಅದನ್ನು ಐಡೆಂಟಿಫೈ ಮಾಡಿ ಆ ಶಾಪ್ಗೆ ಇಬ್ಬರು ಬೆಡ್ಶೀಟ್ ಅಡ್ಡ ಹಿಡ್ಕೊಂಡು ನಿಂತ್ಕೊಳ್ತಾರೆ, ಪಬ್ಲಿಕ್ಗೆ ಗೊತ್ತಾಗಬಾರ್ದು, 2ರಿಂದ 3 ಗಂಟೆ 4 ಗಂಟೆ ರಾತ್ರಿಯಲ್ಲಿ. ಮತ್ತು ಆ ಶಟರ್ನ ಓಪನ್ ಮಾಡಿ ಆದಮೇಲೆ ಆ ಬೆಡ್ಶೀಟ್ ಗ್ಯಾಂಗ್ನವರು ಹೋಗಿ ಪಕ್ಕದಲ್ಲೆಲ್ಲ ಕೂತ್ಕೊಳ್ತಾರೆ. ಆ ಒಳಗಡೆ ಎಲ್ಲ ಅದನ್ನು ತುಂಬಿ ಏನು ವ್ಯಾಲ್ಯೂಬಲ್ಸ್ ಇರುತ್ತಲ್ಲ ತೊಗೊಂಡು ಬರೋ ಟೈಮಲ್ಲಿ ಸಿಗ್ನಲ್ ಕೊಟ್ಟಾಗ ಮತ್ತೆ ಬೆಡ್ಶೀಟ್ ತೊಗೊಂಡು ಬಂದು ಅಡ್ಡ ಇಟ್ಕೊಂಡು ಆ ಶಟರ್ನ ಸ್ವಲ್ಪ ತೆಗೆದು ಆಚೆ ಬರ್ತಾರೆ. ಸೊ ಹಾಗಾಗಿ ಯಾರಿಗೂ ಗೊತ್ತಾಗದೆ ಮಾಡ್ತಾರೆ. ಮತ್ತು ಇವರು ಒಂದು ಏರಿಯಾದಿಂದ ಏರಿಯಾ ಮೂವ್ ಆಗಬೇಕಾದ್ರೆ ಕಂಪ್ಲೀಟ್ ಬೆಡ್ಶೀಟ್ನ ಮುಖಕ್ಕೆ ಸುತ್ಕೊಂಡಿರ್ತಾರೆ. ಅದನ್ನು ಕಂಪ್ಲೀಟ್ ನಮ್ಮ ಏನು CCTV safe city ಕ್ಯಾಮ್ರಾದಲ್ಲಿತ್ತು ಎಲ್ಲ CCTVಗಳು ರೆಕಾರ್ಡ್ ಆಗಿದೆ. ಸೊ ಇವರನ್ನು ಅರೆಸ್ಟ್ ಮಾಡಿ ಕಸ್ಟಡಿ ತೊಗೊಂಡಿದ್ದೀವಿ. ಅವತ್ತು ಯಾವತ್ತು ಅಫೆನ್ಸ್ ಆಯಿತು, ಇವರ ಅಸೋಸಿಯೇಟ್ ಒಬ್ಬ ಕಂಪ್ಲೀಟ್ ವ್ಯಾಲ್ಯೂಬಲ್ಸ್ನ ತೊಗೊಂಡು ಬಿಹಾರ್, ಅಂದರೆ ಇವರು ಬಿಹಾರ್ ರಾಜ್ಯದ ಈಸ್ಟ್ ಚಂಪಾರಣ್ ಡಿಸ್ಟ್ರಿಕ್ಟ್ನವರು, ಪೂರ್ವ ಚಂಪಾರಣ್ ಅಂತ ಒಂದು ಜಿಲ್ಲೆನವರು. ನಮ್ಮ ಟೀಮ್ ಅಲ್ಲಿ ಹೋಗಿ ಅವ್ರ ಮನೆಗಳ ರೈಡ್ ಮಾಡಿದಾಗ ಅಲ್ಲಿ ವ್ಯಾಲ್ಯೂಬಲ್ಸ್ ಏನಿತ್ತು ಆ ವ್ಯಾಲ್ಯೂಬಲ್ಸ್ನ ಇವ್ರು ತೊಗೊಂಡು ನೇಪಾಳಕ್ಕೆ ಹೊರಟೋಗಿದ್ರು. ಸೊ ಹಾಗಾಗಿ ಸ್ವಲ್ಪಷ್ಟು ಪ್ರಾಪರ್ಟಿ ರಿಕವರಿ ಆಗಿದೆ, ಇನ್ನು ಉಳಿದಂಥ ಪ್ರಾಪರ್ಟಿ ರಿಕವರಿ ಆಗಿದೆ.
ಗರ್ಭಧಾರಣ ಸಮಸ್ಯೆಗಳನ್ನು ಆಧುನಿಕ ವೈದ್ಯಕೀಯ ತಂತ್ರಜ್ಞಾನದ ನೆರವಿನಿಂದ ಪರಿಹರಿಸಿಕೊಳ್ಳಲು ಇಂದೇ ನಮ್ಮ ನುರಿತ ತಜ್ಞರೊಂದಿಗೆ ಉಚಿತ ಸಮಾಲೋಚನೆಯನ್ನ ಪಡೆಯಿರಿ. Doctor Nagajyothi, fertility specialist, Baby Science IVF clinic, Kolar.
ದಿನಾಂಕ 29 ಮತ್ತು 30 ನವೆಂಬರ್ 2024. ಸಮಯ ಬೆಳಿಗ್ಗೆ 10ರಿಂದ ಸಂಜೆ 5ರವರೆಗೆ. ಉಚಿತ ಸಮಾಲೋಚನೆ, ಸ್ಕ್ಯಾನಿಂಗ್ ಮತ್ತು ಕೌನ್ಸೆಲಿಂಗ್, ಐವಿಎಫ್ ಪ್ಯಾಕೇಜ್ನಲ್ಲಿ 10% ರಿಯಾಯಿತಿ. ಎರಡನೇ ಮಹಡಿ, 234/237, ದೀಪಾ ಕಾಂಪ್ಲೆಕ್ಸ್, ಗೌರಿಪೇಟೆ, ಬಂಗಾರಪೇಟೆ ಮುಖ್ಯ ರಸ್ತೆ, ಕೋಲಾರ 563101. ಹೆಚ್ಚಿನ ಮಾಹಿತಿಗಾಗಿ ಮತ್ತು ಅಪಾಯಿಂಟ್ಮೆಂಟ್ಗಾಗಿ ಕರೆ ಮಾಡಿ 918105943722 ಅಥವಾ 917349255495.